ಸಿರಿಗನ್ನಡವೇ ನನ್ನ ಉಸಿರಾಗಿರಲಿ, ಸ್ವರ್ಗಲೋಕವೇ ಕೊಟ್ಟರೂ ಬೇಕಾಗಿಲ್ಲ, ಕನ್ನಡ ಮರೆತೆಂದು ಬದುಕುವುದಿಲ್ಲ.
ಜೀವನವಿರುವುದು ಜೀವಿಸುವುದಕ್ಕೆ. ಅಂತಾರಾಷ್ಟ್ರೀಯ ಉಪಾಧ್ಯಕ್ಷರಾದಂಥ ಸುರೇಂದ್ರ ನಾರಾಯಣ್ ಅವರು ಬರೆದಿರುವಂಥ ವಿಚಾರ. ಅವರು ಮಹಾಜ್ಞಾನಿಗಳು. ಸುರೇಂದ್ರ ನಾರಾಯಣ್ ಅವ್ರನ್ನ ಯಾರಾದರೂ ನೋಡಿದರೆ ಗೊತ್ತಾಗುತ್ತೆ. ಅವರು ಲೇಖನಗಳನ್ನು ಥಿಯಾಸಫಿಸ್ಟ್ ಮಾಸಪತ್ರಿಕೆಯಲ್ಲಿ ಬೇಕಾದಷ್ಟು ಬರೆದಿದ್ದಾರೆ. ಆಧ್ಯಾತ್ಮ ಜ್ಞಾನವನ್ನು ಸ್ಪಷ್ಟವಾಗಿ ಸರಳವಾಗಿ ಬರೆದು ಓದುಗರಿಗೆ ಬುದ್ಧಿ ಮತ್ತು ಆಧ್ಯಾತ್ಮಿಕತೆಯಿಂದ ಸ್ಫೂರ್ತಿ ನೀಡಿ ಜ್ಞಾನ ಬೆಳಗುವಂತೆ ಮಾಡಲು ಸರಳವಾದ ಶೈಲಿಯಲ್ಲಿ ಗ್ರಂಥವನ್ನು ಬರೆದಿದ್ದಾರೆ. ಆಧ್ಯಾತ್ಮಿಕ ಮಾರ್ಗದಲ್ಲಿರುವಂಥವರು ಸರಳವಾಗಿ ಅರ್ಥ ಆಗುವ ಹಾಗೆ ಜೀವನವು ಜೀವಿಸುವುದಕ್ಕೆ ಅನ್ನೋ ಗ್ರಂಥವನ್ನು ಅವರು ಬರೆದಿರೋದು. ಭಾವ ಒಂದು ಮಹಾವಿಮೋಚಕ. ಅನುಭಾವ ಅನುಭವ ಬೇರೆ, ಅನುಭಾವ ಬೇರೆ. ಅನುಭಾವ ಅಂತಂದರೆ ನಾವು ಏನೇನು ಕ್ರೋಢೀಕರಿಸಿರ್ತೀವೋ, ಮಾಡಿರುವಂಥನ್ನೆಲ್ಲ ವಿಚಾರಗಳನ್ನು ಕ್ರೋಢೀಕರಿಸಿರುವಂತಹದ್ದು ಅನುಭಾವ, ಒಳಗಡೆ ಇರುವುದು. ಅನುಭವಿಸುವುದು ಬೇರೆ, ಈ ಕ್ಷಣದಲ್ಲೇ ಅನುಭವಿಸುವುದು. ಪ್ರೇಮ ಎನ್ನುವ ಶಬ್ದದಂತೆ ಜ್ಞಾನ ಮತ್ತು ಪ್ರಜ್ಞೆ, ಅನುಭವ ಎನ್ನುವ ಶಬ್ದಗಳ ಅರ್ಥ ಕಳೆದುಕೊಂಡಿದೆ. ಪ್ರೇಮ ಪ್ರೇಮ ಅಂತ ಏನಾರ ಅರ್ಥ ಇದೆಯಾ ಇವತ್ತಿನ ದಿವಸ? ಇಲ್ಲ. ಸುಮ್ಮನೆ ಬಾಯಲ್ಲಿ ಹೇಳ್ತಿದಾರೆ ಅಷ್ಟೇ ಪ್ರೇಮ ಪ್ರೇಮ ಅಂತ. ಯಾರು ಪ್ರೇಮವನ್ನು, ಸ್ವಾರ್ಥರಹಿತವಾದ ಪ್ರೇಮವನ್ನು ಯಾರಾದರೂ ಮಾಡ್ತಿದ್ದಾರಾ? ಬೇಕು ಅನ್ನೋ ಉದ್ದೇಶಕ್ಕೆ ಒಂದು ಪ್ರೇಮ ಮಾಡ್ತಾರೆ ಹೊರತಾಗಿ ಪ್ರೇಮದ ಅರ್ಥ ಕಳೆದುಕೊಂಡಿದೆ ಅಂತ ಹೇಳ್ತಾರೆ ಸುರೇಂದ್ರ ನಾರಾಯಣ್ ಅವರು. ಹಾಗೆಯೇ ಜ್ಞಾನ ಮತ್ತು ಪ್ರಜ್ಞೆ, ಜ್ಞಾನ ಜ್ಞಾನ ಅಂತ ಎಲ್ಲ ಕಡೆ ಗೊತ್ತಿದೆ, ಎಲ್ಲ ಕಡೆ ಜ್ಞಾನ ಪ್ರಚಾರ ಆಗ್ತಾ ಇದೆ, ಅದೂ ಕೂಡ ಅರ್ಥಗಳನ್ನು ಕಳ್ಕೊಂಡಿದೆ ಅಂತ ಹೇಳ್ತಾರೆ. ಇಲ್ಲಿ ಅನುಭವ ಶಬ್ದವನ್ನು ಅನೇಕ ರೀತಿಯಲ್ಲಿ ಬಳಸಲ್ಪಡುತ್ತದೆ. ಒಂದು ಸಮಯದಲ್ಲಿ ಯಾರಾದರೂ ಹೀಯಾಳಿಸಿದರೆ ಅಥವಾ ಅವಮಾನಿಸಿದರೆ ತಕ್ಷಣ ಪ್ರತಿಕ್ರಿಯಿಸದೆ ಶಾಂತವಾಗಿ ವರ್ತಿಸುವುದೇ ಹೆಚ್ಚು ಫಲಪ್ರದ ಎನ್ನುವ ತಿಳುವಳಿಕೆಯೇ ಅನುಭವ. ಯಾರೋ ನಮ್ಮನ್ನು ಬೈದರು, ಹೀಯಾಳಿಸಿದ್ರು, ಅಗೌರವ ಕೊಟ್ಟರು, ಅದು ಪ್ರತಿಕ್ರಿಯೆ ಮಾಡದೆ ಇರುವಂಥದ್ದೇ ಅನುಭವ. ತುಂಬ ಕಷ್ಟ ಇದು. ಆದರೆ ಆಧ್ಯಾತ್ಮಿಕ ಜೀವಿ ಇದನ್ನು ಮಾಡಲೇಬೇಕಾಗಿದೆ. ಆಧ್ಯಾತ್ಮಿಕ ಮಾರ್ಗದಲ್ಲಿ ಹೋಗುವನು ಇದು ಮಾಡಲೇಬೇಕು. ಯಾಕೆಂದರೆ ಒಂದು ಕಲ್ಲು ಹೊಡೆದ್ರೆ ಕಲ್ಲಿಂದ ಬರುವಂಥ ಪ್ರತಿಕ್ರಿಯೆ ನಮಗೆ ಅಪ್ಲೈ ಆಗೋದು ಅಲ್ವಾ? ನೀವು ಹೇಗಾಗ್ತಿರೋ ಅದೇ ರೀತಿ ನಮ್ಗೆ ವಾಪಸ್ ಬರುತ್ತೆ. ಈಗ ಅವನು ಬುದ್ಧಿ ಇಲ್ಲದೆ ನಮ್ಮನ್ನೇನೋ ಹೀಯಾಳಿಸ್ದ, ನಮ್ಗೆ ಅಗೌರವ ಕೊಟ್ಟ, ಅವನು ಜ್ಞಾನ ಇಲ್ಲ, ಅವನ ಕರುಣೆ ಇಲ್ಲ, ನಾವು ಪುನಃ ಮಾಡಿದ್ರೆ ಅವನಿಗೂ ಹೋಗಿ ಮುಟ್ಟುತ್ತೆ, ಪುನಃ ನಮಗೆ ವಾಪಸ್ ಬರುತ್ತೆ. ಇದು ಬೇಕಾ?
ನಮ್ಮ ಮನೆಯ ಕಷ್ಟಗಳಿಗೆ ನಮ್ಮ ರೋಗ ರುಜಿನಗಳಿಗೆ, ಕಷ್ಟ ಕಾರ್ಪಣ್ಯಗಳಿಗೆಲ್ಲ ನಾವೇ ಕಾರಣ. ಯಾಕೆಂದರೆ ಕೋಪ, ದ್ವೇಷ, ಅಸೂಯೆಗೆ ಪ್ರತಿಕ್ರಿಯಿಸ್ತಿರ್ತೀವಿ. ಇದು ತುಂಬ ತಪ್ಪು ಅಂತ ಹೇಳ್ತಾ ಇದ್ದಾರೆ ಅವರು. ಒಂದು ಮಗು, ಮನೆಯಲ್ಲಿ ಒಂದು ಮಗು, ಮಗ ಏನೋ ತಪ್ಪು ಮಾಡ್ತಾನೆ, ತಂದೆ ತಾಯಿಂದರು ಹೇಗೆ ಅವನನ್ನು ಕ್ಷಮಿಸ್ತಾರೆ, ಹೇಗೆ ಅವನಿಗೆ ಸಹಕಾರ ಕೊಡ್ತಾರೆ? ಹಾಗೆ ಅವನು ನಮ್ಮ ಸಹೋದರ, ಅವನೇನೋ ಪ್ರಾಬ್ಲಮ್ ಇದೆ ಅವನಿಗೆ, ಅದರಿಂದ ನನ್ನ ಎದುರಿಗೆ ಹೋದಾಗ ನನ್ನನ್ನು ಅವಮಾನ ಮಾಡ್ದ, ಪಾಪ ಅವ್ನಿಗೆ ಒಳ್ಳೇದಾಗ್ಲಪ್ಪ. ಈ ಒಂದು ಕರುಣೆಯ ಭಾವನೆ ಬಂದರೆ ಸಾಕು, ನೀವು ಎಷ್ಟೋ ಮುಂದಕ್ಕೆ ಹೋದಂಗೆ, ಎಷ್ಟೋ ಮುಂದಕ್ಕೆ ಹೋದಂಗೆ. ಯಾವ ಗ್ರಂಥಗಳನ್ನು ಓದಬೇಕಾಗಿಲ್ಲ, ಯಾವ ಧ್ಯಾನನೂ ಮಾಡಬೇಕಾಗಿಲ್ಲ. ಇದೊಂದು ಕರುಣೆ ಅನ್ನೋದನ್ನು ನೀವು ಬೆಳೆಸ್ಕೊಂಡ್ಬಂದರೆ, ನಮಗೆ ತೊಂದರೆ ಕೊಟ್ಟವ್ರಿಗೂ ಒಳ್ಳೇದಾಗಲಿ ಅಂತ ಪ್ರೇಮವನ್ನು ಸೂಸಿದ್ರೆ, ಕರುಣೆಯನ್ನು ಅರಸಿದ್ರೆ ಸಾಕು. ಅದು ಕರುಣೆ ಎಲ್ಲಿಂದ ಉದ್ಭವ ಆಗುತ್ತೆ? ನಮ್ಮ ಒಳಗಿಂದ. ನಮ್ಮನ್ನೆಲ್ಲ ಕ್ಲೀನ್ ಮಾಡಿ, ನಮ್ಮನ್ನೆಲ್ಲ ಶುದ್ಧಿ ಮಾಡಿ ಇನ್ನೊಬ್ರಿಗೆ ಹೋಗಿ ಮುಟ್ಟೋದು ಅದು ಬೇಕಾಗಿದೆ ಅಂತ ಹೇಳ್ತಾರೆ ಇಲ್ಲಿ. ಪ್ರತಿಕ್ರಿಯಿಸದೆ ಶಾಂತವಾಗಿ ವರ್ತಿಸುವುದೇ ಹೆಚ್ಚು ಫಲಪ್ರದ. ನಮಗೆ ಫಲ ಬೇಕಾಗಿದೆ, ಪ್ರತಿಕ್ರಿಯಿಸಬಾರ್ದು, ಒಳ್ಳೇದಾಗಬೇಕು, ನನ್ನ ಮನೇಲಿ ಒಳ್ಳೇದಾಗಬೇಕು, ನನ್ನ ಮಗನಿಗೆ ಒಳ್ಳೇದಾಗಬೇಕು ಅಂತ ಸುಮ್ಮನೆ ಒಳ್ಳೇದಾಗಬೇಕು ಒಳ್ಳೇದಾಗಬೇಕು ಅಂತ ಮಾಡ್ತಾ ಇರೋದು, ಒಳ್ಳೇದಾಗಬೇಕು ಒಳ್ಳೇದಾಗಬೇಕು ಅಂತ ದೇವಸ್ಥಾನಗಳು ಸುತ್ತೋದು, ಹೋಮಗಳು ಮಾಡಿಸೋದು, ದುಡ್ಡು ಖರ್ಚು ಮಾಡಿ. ಅದ್ರ ಬದಲು ಇದೊಂದು ಕೆಲಸ ಮಾಡ್ಬೋದಲ್ಲ, ನಮಗೆ ತೊಂದರೆ ಕೊಟ್ಟವ್ರಿಗೆ, ನಮ್ಗೆ ನೋವು ಕೊಟ್ಟವ್ರಿಗೆ ಒಳ್ಳೇದಾಗ್ಲಪ್ಪ, ಅವ್ರಿಗೇನೋ ಕಷ್ಟ ಪಾಪ, ಅವ್ರಿಗೆ ಒಳ್ಳೇದಾಗಲಿ ಅಂತ ಕರುಣೆ ತೋರಿಸ್ತಾ ಬರೋದು ಅಂತ ಹೇಳ್ತಾರೆ. ವೈಯಕ್ತಿಕ ಲಾಭಕ್ಕಾಗಿ ವಿವಿಧ ಸ್ವಭಾವದ ಜನರೊಂದಿಗೆ ಜಾಣ್ಮೆಯಿಂದ ಹೇಗೆ ವರ್ತಿಸಬೇಕು ಎನ್ನುವುದು ವಿವೇಕವಾಗುತ್ತದೆ. ವೈಯಕ್ತಿಕ ಲಾಭ ಅರ್ಥ ಮಾಡ್ಕೊಳ್ಳಿ, ನಮಗೇನಾದ್ರೂ ಒಂದು ಲಾಭ ಬರಬೇಕು, ವೈಯಕ್ತಿಕ ಲಾಭ. ಅದರಿಂದ ಇನ್ನೊಬ್ಬರ ಜೊತೆ ಏನೋ ಪ್ರೀತಿಯಿಂದ ಸಂತೋಷವಾಗಿ ಅವ್ರಿಗೇನೋ ಕರುಣೆ ತೋರ್ಸೋಂಗಿರೋದು. ಅವ್ರು ಯಾತಕ್ಕೆ ಅವರಿಂದ ನಮಗೆ thanks ಬೇಕು, ಅವರು ನಮ್ಮನ್ನು ಹೊಗಳಬೇಕು, ಅದರಿಂದ ಲಾಭ ನಾವು ಪ್ರೇಮವನ್ನು ತೋರಿಸೋದಲ್ಲ. ವೈಯಕ್ತಿಕ ಲಾಭ ಬೇಕಾಗಿಲ್ಲ ಅಂತ ಹೇಳ್ತಾರೆ. ಇನ್ನು ಕೆಲವರಿಗೆ ತಮ್ಮ ಸ್ವಾರ್ಥ ಸಾಧನೆಗಾಗಿ ಅತಿ ಎಚ್ಚರಿಕೆಯಿಂದ, ನೋಡಿ ನಮ್ಮ ಸ್ವಾರ್ಥ ಆಗಬೇಕು. ಈಗ ಒಬ್ಬ ಕೆಲಸಗಾರರನ್ನ ಕೆಲಸ ಮಾಡ್ತಾ ಇರ್ತಾನೆ, ಅವನಿಗೇನೋ ಪ್ರೀತಿಯಿಂದ ಮಾತಾಡೋದು, ಕೆಲಸ ಚೆನ್ನಾಗಿ ಮಾಡಲಿ ಅಂತ, ಅವನಿಗೇನು ತಿಂಡಿ ಕೊಡಿಸೋದು, ಒಳ್ಳೆ ಊಟ ಹಾಕೋದು, ಇನ್ನೊಂಚೂರು ಜಾಸ್ತಿ ದುಡ್ಡು ಕೊಡೋದು, ಇದು ಸ್ವಾರ್ಥ. ಅವ್ನ ಕೆಲಸವನ್ನು ಮಾಡ್ತಾನೆ, ಅವನಿಗೆ ಪ್ರೀತಿ ಕರುಣೆ ಗೊತ್ತಿಲ್ದಂಗೆ ಕೊಡ್ತಾ ಇರಬೇಕೇ ಹೊರತಾಗಿ ಇದು ಸ್ವಾರ್ಥದಿಂದ ಮಾಡಬಾರ್ದು. ಬೇರೆಯವರೊಂದಿಗೆ ಸ್ನೇಹವಾಗಿರಬೇಕು, ಯಾರನ್ನು ಓಲೈಸಬೇಕು, ಯಾರಿಗೆ ಋಣಿಯಾಗಿರಬೇಕು, ಯಾರನ್ನು ಕಡೆಗಣಿಸಬೇಕು ಮತ್ತು ಯಶಸ್ಸಿನ ಮೆಟ್ಟಲು ಹತ್ತಲು ಯಾರನ್ನು ತುಳಿಯಬೇಕು ಎನ್ನುವುದು ವಿವೇಕವಾಗುತ್ತದೆ. ಇದು ತಿಳ್ಕೊಳ್ಳಿ. ಸ್ನೇಹಿತರನ್ನ ಯಾಕೆ ನಾವು ಸ್ನೇಹಿತರು ಸಂಪಾದನೆ ಮಾಡ್ತೀವಿ? ಸಮಯ ಕಷ್ಟಕ್ಕೆ ನನ್ಗೆ ಆಗ್ತಾನವನು, ನಮ್ಗೆ ಸಮಯಕ್ಕೇನು ಹೆಲ್ಪ್ ಮಾಡ್ತಾನೆ ಅಂತ ಅವನು ಸ್ನೇಹ ಮಾಡೋದು. ನಿಜವಾದ ಸ್ನೇಹದ ಅರ್ಥವೇ ಬೇರೆ. ಆ ಸ್ನೇಹ ಅಂತಂದರೆ ಅವನು ನಾನು ಒಂದೇ, ನನ್ನ ಸಹೋದರ, ನನ್ನ ಬ್ಯಾಕ್ನಲ್ಲಿ ನನ್ನ ಹಿಂದೆ ಹುಟ್ಟಿರೋ ಸಹೋದರನಿಗೆ ಎಷ್ಟು ನಾವು ಪ್ರೀತಿ.
ಸ್ನೇಹಿತ ಅವನಿಗೆ ಕಷ್ಟದಲ್ಲಿ ಸಹಾಯ ಮಾಡಬೇಕು ನಿಜ, ಅವನಿಂದ ನಾವೇನನ್ನು ಅಪೇಕ್ಷಿಸಬಾರದು ಅನ್ನೋ ಉದ್ದೇಶ ಇರ್ಲಿ. ಆಮೇಲೆ ಮುಂದಿನ ಓಲೈಸಬೇಕು, ಅವರನ್ನು ತುಂಬಾ ಪ್ರೀತಿ ಹೋಲಿಸಿ ಹೊಗಳಿ ಹೊಗಳಿ ಅಂತ ತೋರಿಸ್ಬಾರ್ದು, ಮುಂದೆ ಸಹಾಯ ಮಾಡ್ತಾನೆ ಅಂತ ಅದಲ್ಲ. ಮತ್ತು ಯಶಸ್ಸಿನ ಮೆಟ್ಟಲು ಹತ್ತಲು ನಾವೀಗ ಮುಂದಕ್ಕೆ ಹೋಗ್ಬೇಕು, ಏನೋ ದೊಡ್ಡ ಆಫೀಸರ್ ಆಗೋದು ಅಥವಾ ಒಂದು ಎಜುಕೇಶನ್ ಡಿಪಾರ್ಟ್ಮೆಂಟ್ ಕೆಲಸ ಮಾಡೋದು ಹೋಗ್ಬೇಕು ಅಂದ್ರೆ ಕೆಳಗಡೆಯಿಂದೆಲ್ಲ ನೋಡ್ಕೊಂಡು ನೋಡ್ಕೊಂಡು ಹೋಗೋದು, ಕೆಲವರೆಲ್ಲ ಕಾಲೆಳೆಯೋದು. ಇದೆಲ್ಲ ನಮ್ ಆತ್ಮತೃಪ್ತಿಯಿಂದ ನಿಷ್ಠೆಯಿಂದ ನಾವು ಕೆಲಸ ಮಾಡ್ಕೊಂಡು ಹೋದ್ರೆ ಅದೇ ದಾರಿ ತೋರಿಸುತ್ತೆ. ನಾವು ಇನ್ನೊಬ್ಬರನ್ನ ಕೆಳಗೆ ಎಳೆದು ಅವ್ರನ್ನ ತುಳಿದು ಅವ್ರನ್ನ ಚಾಡಿ ಹೇಳಿ ಆಫೀಸರ್ಗಳ ಹತ್ರ ಹೋಗಿ ಹೇಳಿ ಇದೆಲ್ಲ ನಡೀತಾ ಇದೆಯಲ್ಲ ಇವತ್ತು ದಿವಸ. ಏನೋ ಒಂದು ಓಲೈಸ್ಕೊಳ್ಳೋದು, ದೊಡ್ಡ ಆಫೀಸರ್ನ ಕಣ್ಣು ದುಡ್ಡು ಕೊಟ್ಟು ಹಣ್ಣು ಹಂಪಲು ಕೊಟ್ಟು ಅವ್ನು ಓಲೈಸ್ಕೊಂಡು ಇವ್ರ ಮೇಲೆ ಚಾಡಿ ಹೇಳೋದು, ಅವ್ನು ಕೆಳಗೆ ಎಳೆದು ಮುಂದಕ್ಕೆ ಹೋಗೋದು, ಇದು ನಡೀತಾ ಇದೆಯಲ್ಲ. ಅದಲ್ಲ, ಅದಲ್ಲ ರೋಗಿಗಳಿಗೆ ಜ್ಞಾನ ಮಾರ್ಗದಲ್ಲಿ ಹೋಗೋದು ಅದಲ್ಲ. ಸುಮ್ಮನೆ ನಾವು ಸತ್ಯನಿಷ್ಠೆಯಿಂದ ಧರ್ಮದಿಂದ ನಮ್ಮ ಕರ್ತವ್ಯ ಏನೋ ನಾವು ಮಾಡ್ತಾ ಬಂದ್ರೆ ಆ ದಾರಿ ತಾನಾಗಿ ಓಪನ್ ಆಗುತ್ತೆ ಅಂತ ಹೇಳ್ತಾರೆ. ಮತ್ತೆ ಕೆಲವರು ಹೊಗಳಿಕೆ ಮತ್ತು ಒಳಗೆ ಹೊಗಳಿಕೆ ಮುಂದೆ ಹೋಗ್ತಾ ಇರ್ತಾರೆ, ಇದೆಲ್ಲ ನೋಡ್ತಾನೆ ಇರ್ಬೇಕಾದ್ರೆ ಹಿಂದೆ ಹೋಗಿ ನಮ್ಮನ್ನೇ ಹೀಯಾಳಿಸ್ತಾ ಇರ್ತಾರೆ. ಇದೆಲ್ಲ ನಡೀತದೆ. ಇನ್ನು ಕೆಲವರಿಗೆ ಅನುಸರಿಸುವಾಗ ಎಷ್ಟೇ ಅನೈತಿಕ ಘಾತಕವಾಗಿ ಇರೋದು ಚಿಂತೆ ಇಲ್ಲ. ಇನ್ನು ಕೆಲವರಿಗೆ ಅದು ಅನೈತಿಕ ಅಂತಂದ್ರೆ ಕೆಟ್ಟ ಕೆಟ್ಟ ಏನೇನೋ ಮಾಡ್ತಿರ್ತಾರೆ, ಘಾತಕ ಕೆಟ್ಟತನ ಮಾಡೋದು, ಇನ್ನೊಬ್ರು ತೊಂದರೆ ಕೊಡೋದು, ಅದ್ರ ಬಗ್ಗೆ ಚಿಂತನೆ ಇಲ್ಲ. ನಮ್ಮ ಕೆಲಸ ಆಗ್ಬೇಕಷ್ಟೇ, ಅದು ಒಳ್ಳೇದಾಗ್ಬೇಕು ಅಷ್ಟೇ ಅದು ಮಾಡ್ತಾ ಇರ್ತಾರೆ. ಇನ್ನು ಕೆಲವರಿಗೆ ಅನೈತಿಕ ಘಾತಕ ಇರ್ತದೆ. ಇನ್ನು ಕೆಲವರಿಗೆ ಇದೇ ಸಿದ್ಧಾಂತವಾಗಿರುತ್ತದೆ. ಮತ್ತು ಸ್ವಲ್ಪ ಮನೆ ಮುಂದೆ ಒಂದು ಚಳಿ ಇರಬೇಕು, ಕಸ ಗುಡಿಸೋದು ಅಂತ ಹೇಳ್ಬೇಕು. ನೋಡ್ತಾ ಇರ್ತೀವಲ್ಲ ನಾವು ದಿನ ಬೆಳಗ್ಗೆ ಅಕ್ಕಪಕ್ಕ ನಾವೇ ಮಾಡ್ಕೊಳ್ಳೋದು, ಜಗಳ ಯಾಕಾಗ್ಬೇಕು, ಅವ್ರ ಮೇಲೆ ಯಾಕೆ ಕುಸ್ತಿಗೆ ಹೋಗ್ಬೇಕು, ಕರುಣೆಯಿಂದ ಪ್ರೀತಿ ನಾವು ಮಾಡ್ಕೊಂಡು ಹೋಗ್ತಾ ಇರ್ತೀವಿ. ಆ ಒಂಥರ ಒಂದು ದಿವಸ ಗೊತ್ತಾಗಲಿ, ಅವ್ನು ನಮ್ಮನೆ ಕಸ ಇವ್ರು ಇಲ್ಲ ಅಂತ ಒಂದೇ ಬರುತ್ತೆ. ಎಷ್ಟು ದಿವಸ ನಾವೇ ಮಾಡೋದು ಅಂತಲ್ಲ, ಮಾಡಲೇಬೇಕು. ಮಹಾತ್ಮ ಗಾಂಧೀಜಿಯವರು ಒಂದು ಸಜೆಷನ್ ಆತ್ಮಕಥೆ ಹೇಳ್ತಾರೆ. ಅವ್ರು ಟ್ರೈನಲ್ಲಿ ಹೋಗ್ತಾ ಇದ್ದಾರೆ, ಟ್ರೈನಲ್ಲಿ ಪ್ರಯಾಣ ಮಾಡ್ತಿರ್ಬೇಕಾದ್ರೆ ಪಕ್ಕದಲ್ಲಿ ಕೂತಿರೋನು ಎನಕ್ಕೆ ಹಾಕೊಂಡು ಪಕ್ಕದಲ್ಲಿ ಹೋಗಿದ್ದಾರೆ. ಗಾಂಧೀಜಿ ಏನ್ ಮಾಡಿದ್ರು, ಒಂದು ಪೇಪರ್ ತಗೊಂಡು ಮುದ್ದಿಗೆಲ್ಲ ಅವ್ನು ನೋಡಿ ನೋಡಿ ಸಾಕು, ಅವ್ನು 3 ದಿವಸ ಪ್ರಯಾಣದಲ್ಲಿ ಗೊತ್ತಾಗ್ತದೆ ಕೊನೆಗೆ ನಾನು ಮಾಡಿ ತಪ್ಪಾಯ್ತು. ಅದು ನಾವು ಮಾಡ್ಬೇಕಾದ ಕೆಲಸ, ಕುಸ್ತಿಗೆ ಹೋಗೋದು, ಜಗಳಕ್ಕೆ ಹೋಗೋದಲ್ಲ. ನಾವು ಸಮಾಜವನ್ನು ತಿದ್ದುವ ರೀತಿ, ಸಮಾಜ ತಿದ್ದಬೇಕಾದ್ರೆ ನಾವು ಒಳಗಡೆ ತಿದ್ದಿರ್ಬೇಕು ಫಸ್ಟ್. ನಮ್ಮಲ್ಲಿ ಒಳ್ಳೆಯ ಒಳ್ಳೆಯ ಗುಣಗಳು ಸರಿಯಾಗಿ ಬೆಳೆದಿರ್ಬೇಕು, ಸದ್ಗುಣಗಳು ಅದನ್ನು ಬೆಳೆಸ್ಕೊತಾ ಬಂದ್ರೆ ಮಾತ್ರ ಏನಾದರೂ ಮಾಡ್ಲಿಕ್ಕೆ ಸಾಧ್ಯ, ಸಹನೆಯಿಂದ ಇರ್ಲಿಕ್ಕೆ ಸಾಧ್ಯ ಅಂತ ಹೇಳ್ತಾರೆ. ಮತ್ತೆ ಅನುಕೂಲಕರ ಸಂಬಂಧಗಳನ್ನು ಬೆಳೆಸಿಕೊಂಡು ಸರ್ಕಾರಕ್ಕೆ ತೆರಿಗೆಯನ್ನೇ ವಂಚಿಸಿ ತಮ್ಮದೇ ಭದ್ರಕೋಟೆ ನಿರ್ಮಿಸಿಕೊಂಡು ವೈಭವಯುತ ಜೀವನವನ್ನು ಮಾಡ್ತಾ ಇದ್ದಾರೆ.
ಎಷ್ಟೋ ಟ್ಯಾಕ್ಸ್ಗಳನ್ನ ಅವಾಯ್ಡ್ ಮಾಡ್ತಿದ್ದಾರೆ. ಅವರು ಎಷ್ಟೋ ಲಕ್ಷ ಕಟ್ಟಬೇಕಾಗುತ್ತೆ, ಸುಳ್ಳು ಸುಳ್ಳು ಬರ್ಸ್ಬಿಟ್ಟು ಅದು ಚಾರ್ಟರ್ಡ್ ಅಕೌಂಟ್ ಹತ್ರ ನಾವು ಪರ್ಸನಲ್ ಕಾರ್ಡ್ 3 ಲಕ್ಷ 4 ಲಕ್ಷ ಇದ್ರೆ 50,000 ಇಳಿಸ್ಬಿಟ್ಟು ಬರ್ತಾರೆ. ಅವರು ಬೇಕಾದಂಗೆ ಸುಖ ಜೀವನ, ಕಾರ್ ಮೇಲೆ ಕಾರು, ಬಿಲ್ಡಿಂಗ್ ಮೇಲೆ ಬಿಲ್ಡಿಂಗು, ಒಡವೆ ಮೇಲೆ ಒಡವೆ, ಆ ಟ್ಯಾಕ್ಸ್ ಕಟ್ಟೋದು ತಪ್ಪಿಸ್ಬೋದು. ಟ್ಯಾಕ್ಸ್ ಯಾಕೆ ಕಟ್ತೀವಿ ಗೊತ್ತಿದೆಯಾ ಯಾರಿಗಾದ್ರೂ? ಟ್ಯಾಕ್ಸ್ ಯಾಕೆ ಕಟ್ತಾರೆ? ತೆರಿಗೆ ಯಾಕೆ ಕಟ್ತಾರೆ?
ಲೋಕ ಕಲ್ಯಾಣ, ಲೋಕ ಕಲ್ಯಾಣ.
ಲೋಕ ಕಲ್ಯಾಣ, ನಮ್ಮ ಕಲ್ಯಾಣಕ್ಕೆ ಲೋಕ ಕಟ್ಲಿ. ಈಗ ರೋಡ್ ಮಾಡೋದು ಯಾರು? ಮೋರಿ ನೀರು ತರ್ಸೋದು ಯಾರು? ನೀರು ಕೊಡೋದು ಯಾರು? ಕರೆಂಟ್ ಕೊಡೋದು ಯಾರು? ನಮ್ಮ ತೆರಿಗೆಯಿಂದಲೇ ಎಲ್ಲ ಮಾಡ್ತಾ ಇರೋದು. ನಾವು ಕಟ್ಟೋ ತೆರಿಗೆಯಿಂದ. ತೆರಿಗೆಗೆ ನೀವು ತೆರಿಗೆ ಕಟ್ಟೋದ್ರಿಂದ ಸರ್ಕಾರ ಉಳಿಯೋದು. ಸರ್ಕಾರಕ್ಕೆ ನಮ್ಮ ನಿಷ್ಠೆಯಿಂದ ನಾವೇನಾಗ್ಬೇಕಾದ್ರೂ ಕಟ್ಟಬೇಕು ಅಷ್ಟೇ, ತಪ್ಪಿಸ್ಕೊಳ್ಳೋದಲ್ಲ ಅಂತ ಹೇಳ್ತಾರೆ. ಇಂತಹ ಒಂದು ಜ್ಞಾನಿಗಳು ಎಂದು ಅರ್ಥೈಸುತ್ತಾರೆ. ಟ್ಯಾಕ್ಸ್ ತಪ್ಪಿಸ್ಕೊಳ್ಳಲ್ಲ, ಅವನ್ನೆಲ್ಲ ಜ್ಞಾನಿ ಅಂತ ತಿಳಿಸ್ಕೊಡ್ತಾರೆ. ಇದು ನಿಜವಾದ ಜ್ಞಾನ, ವಿವೇಕ, ವಿರಾಗ ಅಲ್ಲ. ಅನುಭಾವಿ ಎಂಬ ಶಬ್ದವು ನಿಘಂಟಿನಲ್ಲಿ ಸರಿ ದೃಷ್ಟಿಯುಳ್ಳವನು ಅಥವಾ ದೂರ ದೃಷ್ಟಿಯುಳ್ಳವನು ಅಂತ ಅರ್ಥ. ಅನುಭಾವಿ, ಅನುಭವ ಅಲ್ಲ. ಅನುಭವ ಅಂತಂದ್ರೆ ಅಡಿಗೆ ಮಾಡೋದು ಅನುಭವ, ಕೈಗೆಲಸ ಮಾಡೋದು ಅನುಭವ ಅಲ್ಲ. ಅನುಭಾವಿ ಇದು ಸರಿ ದೃಷ್ಟಿಯುಳ್ಳವನು, ಸರಿಯಾಗಿ ತಿಳ್ಕೊಳ್ಳುವಂತ ವಿಚಾರಗಳು. ಅರ್ಧ ತಿಳ್ಕೊಬಿಟ್ಟು ತಿಳ್ಕೊಬಿಟ್ಟು ಪೇಪರಲ್ಲಿ ಏನು ಪ್ರಸ್ತಾಪ ಬರ್ಬಿಡೋದು, ಹಿಂದೆ ಮುಂದೆ ಸರಿಯಾಗಿ ತಿಳ್ಕೊಂಡು ಅದು ಸರಿ ದೃಷ್ಟಿ ಅಥವಾ ದೂರ ದೃಷ್ಟಿ. ಮುಂದೆ ನಾವು ಏನ್ ಮಾಡ್ಬೇಕು, ಮನೆ ಕೆಲಸವನ್ನು ಹೇಗ್ ಮಾಡ್ಬೇಕು, ಅದನ್ನು ಮುಂದೆ ಇಟ್ಕೊಂಡಿರ್ಬೇಕು. ಯಾರು ಎಲ್ಲರಲ್ಲಿಯೂ ಪರಮಾತ್ಮನ ಇರುವಿಕೆಯನ್ನು ಮತ್ತು ಎಲ್ಲ ನಶ್ವರನ್ನು ಶಾಶ್ವತವನ್ನು ಕಾಣುತ್ತಾರೋ ಅವನೇ ಅನುಭಾವಿ. ಅರ್ಥ ಮಾಡ್ಕೊಂಡ್ರಲ್ಲ? ಏನು ಎಲ್ಲರಲ್ಲಿಯೂ ಪರಮಾತ್ಮನ ಇರುವಿಕೆಯನ್ನು, ಎಲ್ಲ ನಶ್ವರಗಳಲ್ಲೂ ಶಾಶ್ವತವನ್ನು, ನಶ್ವರ ಅಂತಂದ್ರೆ ಬಿಸಾಕುವಂಥದ್ದು, ಹಾಳಾಗುವಂಥದ್ದು ಭಗವಂತ ಇದ್ದಾನೆ, ಎಲ್ಲರ ಹೃದಯದಲ್ಲೂ ಭಗವಂತ ಇದ್ದಾನೆ ಅಂತ ತಿಳ್ಕೊಳ್ಳುವವನು ಅನುಭಾವಿ. ಆವಾಗ ಯಾರು ತೊಂದರೆ ಕೊಡ್ತಾರೆ? ಭಗವಂತ ದೇವರು ಫೋಟೋದಲ್ಲಿ ಮಾತ್ರ ಅಲ್ಲ, ಕಲ್ಲು ವಿಗ್ರಹದಲ್ಲಿ ಮಾತ್ರ ಅಲ್ಲ, ಪ್ರತಿಯೊಂದು ಚರಾಚರ ವಸ್ತುವಿನಲ್ಲೂ ಭಗವಂತನ ಅಂಶ ಇದೆ. ಹುಲ್ಲು ಗರಿಕೆಯಲ್ಲೂ ಭಗವಂತ ಇದ್ದಾನೆ. ಮೌಂಟೇನ್ಸ್ ಅಂಡ್ ಏಂಜಲ್ಸ್ ಅಂತ ಒಂದು ಪುಸ್ತಕದಲ್ಲಿ ಜೆಫ್ರಿ ಹಡ್ಸನ್ ಬರೀತಾನೆ, ಪ್ರತಿಯೊಂದು ಗಿಡದ ಮೇಲೂ ಲಕ್ಷಾಂತರ ಅಣುಗಳು ಅಣು ಮೇಲೂ ಇಷ್ಟಿಷ್ಟೇ ದೇವತೆಗಳು ಕೂತ್ಕೊಂಡು ಬಣ್ಣ ಹಾಕ್ತಿರ್ತಾರೆ, ಗೆರೆಗೆರೆ ಇಟ್ಟಿರ್ತಾರೆ. ಒಂದಿಷ್ಟು ಯಾತಕ್ಕೋಸ್ಕರ ಪ್ರಕೃತಿ ಸುಂದರವಾಗಿ ಅಂತ. ನಾವು ಹೋಗಿ ಪಟ ಪಟ ಕಿತ್ಬಿಡೋದು, ಕಳ್ಬಿಡೋದು, ಏನೋ ನಮ್ಗೆ ಇಷ್ಟ ನಮಗೆ ಇರೋದು ಅಂತ ತಿಳ್ಕೊಂತೀವಿ, ಮರಗಳು ಗಿಡಗಳು. ಅದನ್ನ ಮಾಡ್ಬೇಕಾದ್ರೆ ಎಷ್ಟು ದೇವತೆಗಳು ಕೆಲಸ ಮಾಡ್ತಿರ್ತಾರೆ ಅಲ್ಲ. ಎಲ್ಲ ಮನುಷ್ಯನ ಉದ್ಧಾರಕ್ಕೋಸ್ಕರ, ಮನುಷ್ಯ ಬೆಳೀಲಿ, ಮನುಷ್ಯ ಒಳ್ಳೆ ಕಾರ್ಯಗಳನ್ನು ಮಾಡ್ಲಿ, ಲೋಕ ಕಲ್ಯಾಣದ ಕೆಲಸ ಮಾಡ್ತಾ ಇರ್ಲಿ, ತನ್ನಿಂದ ಕೆಳಗಿರೋದನ್ನ ಮೇಲೆ ಎತ್ತಲಿ ಅನ್ನೋ ಉದ್ದೇಶದಿಂದ ಪ್ರಕೃತಿ ಸಹಾಯ ಮಾಡ್ತಾ ಇದೆ. ನದಿಯಲ್ಲಿ ನೀರು ಹರಿತಿರೋದು ಅಷ್ಟೇ, ಮಳೆ ಟೈಮ್ ಮಳೆ ಬರೋದು ಅಷ್ಟೇ, ಆಮೇಲೆ ಗಾಳಿ ಬೆಳಕು ಬರೋದು ಅಷ್ಟೇ, ಪ್ರಪಂಚ ಉದ್ಧಾರ ಆಗಿದೆ ಕೆಲಸ ಮಾಡ್ತೀವಿ. ಎಲ್ಲ ತಗೊಂಡ್ಬಿಟ್ಟು ನನಗೆ ನನಗೆ ಅಂತ ಇಟ್ಕೊಂಡು ಸ್ವಾರ್ಥದಿಂದ ಜೀವನ ಮಾಡ್ತಾ ಇದ್ದೀವಿ ಅಂತ ಹೇಳ್ತಾರೆ. ಅನುಭವ ಡಾಕ್ಟರ್ ಬೆಸೆಂಟ್ ಹೇಳ್ತಾರೆ, ಕನ್ವೆನ್ಷನ್ ಟೈಮ್ ಭಾಷಣ ಮಾಡಿದ ಸರ, ಅನುಭವವೆಂದರೆ ಆತ್ಮದ ಸ್ವರೂಪವನ್ನು ವಿಶ್ವದ ಪ್ರತಿಯೊಂದು ಅಂಶದಲ್ಲಿ ಗುರುತಿಸುವುದಾಗಿದೆ. ಅನುಭವ ಅಂತಂದ್ರೆ ಆತ್ಮದ ಸ್ವರೂಪ. ಆತ್ಮ ಅಂತಂದ್ರೆ ಭಗವಂತನ ಅಂಶವಾದ ಆತ್ಮ ಪ್ರತಿಯೊಬ್ಬರಲ್ಲೂ ಇದೆ. ಆ ಪ್ರತಿಯೊಬ್ಬರಲ್ಲಿರುವಂತಹ ಆತ್ಮವನ್ನು ಎಲ್ಲರಲ್ಲೂ ಗುರುತಿಸುವುದು ಅಂತ ಹೇಳ್ತಾರೆ. ವಿಶ್ವದ ಪ್ರತಿಯೊಂದು ಅಂಶದಲ್ಲೂ, ಈ ಪ್ರಪಂಚ ಇದೆಯಲ್ಲ, ಅದರೊಳಗಿರುವ ಪ್ರತಿಯೊಂದು ಅಂಶದಲ್ಲೂ ಗಿಡ ಮರ ಪ್ರಾಣಿ ಎಲ್ಲರಲ್ಲೂ ಭಗವಂತ ಇದ್ದಾನೆ. ಅಣುರೇಣು ಕಾಷ್ಟದಲ್ಲಿ ಎಲ್ಲರೂ ಭಗವಂತ ಅಂತ ಹೇಳ್ತಾರೆ. ಹಾಗೆ ವಿಶ್ವದ ರೈತಲ್ಲ ತತ್ವಮಸಿ. ತತ್ವಮಸಿ ಅಂತಂದ್ರೆ ಅದೇ ನಾನಾಗಿದ್ದೇನೆ. ಯಾವುದು? ನಾಯಿ ಕೂಡ ನಾನೇ, ಎಲ್ಲರೂ ಕೂಡ ನಾನೇ, ಹಸುಗಳು ಕೂಡ ನಾನೇ, ನನ್ನ ಅಂಶವಾಗಿದೆ, ಅದರ ಅಂಶ ನನ್ನಲ್ಲಿದೆ. ಇದನ್ನು ತಿಳ್ಕೊಂಡ್ರೆ ಅದು ನಿಜವಾದ ಸಹೋದರತ್ವ. ಇತಿಹಾಸಕ್ಕೆ ಮೊದಲನೇ ಸಹೋದರನೇ ಬ್ರದರು, ಸಹೋದರರು ಎಲ್ಲರಲ್ಲೂ ಸಹೋದರರು ಕಾಣ್ತಾ ಬಂದ್ರೆ ಅಂದ್ರೆ ನಾನು ನನಗೆ ಬೇಕು ಬೇಡ ಎಲ್ಲ ಕಮ್ಮಿ ಆಗ್ತಾ ಬರುತ್ತೆ. ಅದೇ ತರ ಹೇಳ್ತಾರೆ. ಪ್ರತಿ ಅಣುವಿನಲ್ಲಿಯೂ ಚಲಿಸುತ್ತಿರುವ ಗುಪ್ತ ಚೇತನವೇ ಬಗ್ಗೆ ಹೇಳಿದ್ರು. ಪ್ರತಿ ಅಣುವಿನಲ್ಲಿಯೂ ಚಲಿಸುತ್ತಿರುವ ಗುಪ್ತ ಚೇತನವೇ. ಆ ಚೇತನ ಇದೆಯಲ್ಲ, ಅಣು ಅಂದ್ರು ಗಿಡ ಮರ ಪ್ರಾಣಿ ಬಿಟ್ಬಿಡಿ, ನಮ್ಮ ಸುತ್ತ ಹೀಗೆ ಬೇಕಾದಷ್ಟು ಆಟಮ್ಸ್ ಇದೆ, ನಮ್ಮ ಕಣ್ಣು ಕಾಣ್ತಾ ಇಲ್ಲ. ಅದಿರೋದ್ರಲ್ಲೇ ನಾವು ಬದುಕಿರೋದು. ನಾವು ಒಳಗಡೆ ಬೇಕಾದಷ್ಟು ಕಣ್ಣುಗಳಿದೆ, ಅವನ್ನು ಕೆಲಸ ಮಾಡ್ತಾ ಇದೆ. ಇಷ್ಟು ಆ ಅಣುಗಳೆಲ್ಲ ಕೆಲಸ ಮಾಡ್ತಾ ಇದೆ. ನಮ್ಮ ಸುತ್ತ ಬೇಕಾದಷ್ಟು ಅಣುಗಳಿವೆ, ಅಲ್ಲೆಲ್ಲ ಚೈತನ್ಯ ಇದೆ. ಪ್ರತಿ ಅಣುವಿನಲ್ಲೂ ಚಲಿಸುತ್ತಿರುವ ಗುಪ್ತ ಚೇತನವೇ, ಅದು ಗುಪ್ತವಾಗಿ ನಡೀತಾ ಇದೆ. ಪ್ರತಿ ಪ್ರಾಣಿಯಲ್ಲಿಯೂ ಬೆಳಗುತ್ತಿರುವ ಗುಪ್ತ ಜ್ಯೋತಿಯೇ. ನೀವು ಸ್ಲೋಗನ್ ಹೇಳುವಾಗ ಜ್ಞಾಪಕ ಇಟ್ಕೊಳ್ಳಿ. ಪ್ರತಿ ಪ್ರಾಣಿಯಲ್ಲಿಯೂ ಬೆಳಗುತ್ತಿರುವ ಗುಪ್ತ ಜ್ಯೋತಿಯೇ, ಅದು ಗುಪ್ತವಾಗಿ ಬೆಳಗ್ತಾ ಇದೆ ನೋಡಿ ಪ್ರತಿ ಪ್ರಾಣಿಯು. ಎಲ್ಲವನ್ನೂ ಒಂದನ್ನಾಗಿ ಸೇರಿಸುವ ಗುಪ್ತ ಪ್ರೇಮವೇ, ಎಲ್ಲರನ್ನೂ ಸೇರಿಸಿರುವ ಪ್ರೇಮ, ಅದರೊಳಗೆ ನೀನು ಒಂದಾಗಿದ್ದೀಯಾ ಅಂತ ಹೇಳ್ತಾರೆ. ಆಮೇಲೆ ದಂಡಿಕ್ ಎಂಬ ಒರೇಕರ್ ಎಂಬುವರು ಮಹಾನುಭಾವನು ಹೇಳ್ತಾರೆ, ತನ್ನ ಬಳಿ ಆತ್ಮವಿದ್ಯೆಯನ್ನು ಕಲಿಯಲು ಬರ್ತಾ ಇದ್ದಾರೆ ಒಬ್ಬ ಮಹಾದಾರ್ಶನಿಕ ದಂಡಿಕ್ ಅನ್ನೋದು. ಪ್ರತಿಯೊಬ್ಬರಿಗೂ ಹೇಳುತ್ತಿದ್ದಾನೆ. ಅವ್ನು ಹೇಳ್ತಾ ಇದ್ದಾನೆ, ಫಸ್ಟು ಆಧ್ಯಾತ್ಮ ಕಲಿಯಕ್ಕೆ ಬರೋರ ಹತ್ರ ಮಾನವ ನಿನ್ನನ್ನು ನೀನು ತಿಳಿದುಕೋ. ಮೊದಲು ಮನುಷ್ಯ ನನ್ನನ್ನು ನಾನು ತಿಳ್ಕೋಬೇಕು. ನಾನು ಏನಾಗಿದ್ದೀನಿ, ನನ್ನ ಒಳಗಡೆ ಏನ್ ನಡೀತಿದೆ, ನನ್ನಲ್ಲಿ ಏನು, ನಾವು ನಮ್ಮ ದೇಹದ ಮೇಲೆ ಗಮನಿಸಲ್ಲ, ನಮ್ಮ ರಕ್ತ ಚಲನೆ ಏನ್ ನಡೀತಿದೆ, ನಮ್ಮ ಹೃದಯ ಹೇಗೆ ಆಡ್ತಾ ಇದೆ, ನಮ್ಮ ಜಠರಕೋಶಗಳು ಏನ್ ಕೆಲಸ ಮಾಡ್ತಿದೆ, ಅದ್ರ ಕಡೆ ಗಮನವೇ ಇಲ್ಲ. ಇಷ್ಟ ಬಂದು ತಿನ್ನೋದು, ಇಷ್ಟ ಬಂದು ಮಾತಾಡೋದು, ಆಮೇಲೆ ರೋಗಗಳು ಬರುತ್ತೆ. ಅಯ್ಯೋ ನಾನೇನು ಮಾಡಿಲ್ಲ, ಯಾಕೆ ರೋಗ ಬಂದ್ಬಿಟ್ಟು ಮಾಡಬಾರ್ದು ಮಾಡೋದು ನಮ್ಗೆ ಗೊತ್ತೇ ಇಲ್ಲ. ಸಣ್ಣ ಸಣ್ಣ ವಿಚಾರವನ್ನು ಮಾಡಬಾರ್ದು ಕೆಲಸನೇ. ಇನ್ನೊಬ್ಬರಿಗೆ ದೂಷಣೆ ಮಾಡೋದು, ಇನ್ನೊಬ್ಬರನ್ನ ಅಸೂಯೆ ಪಡೋದು, ಎಲ್ಲ ದೋಷಗಳೇ. ಆ ದೋಷಗಳೆಲ್ಲ ನನಗೆ ಅನ್ಸುತ್ತೆ, ನನಗೆ ಬರುತ್ತೆ, ಅದು ರೋಗವಾಗಿ ಮಾರ್ಪಡುತ್ತೆ. ಆ ರೋಗ ಬಂದಾಗ ನಾನು ಯಾರು ತೊಂದರೆ ಮಾಡಿದ್ರೆ ಯಾರು ಮಾಡಿಲ್ಲ ಕೊಡ್ತೀವಿ. ಆಮೇಲೆ ಕರ್ಮದ ಶೇಷ ಬರುತ್ತೆ, ಅದರಿಂದ ರೋಗಗಳು ಬರುತ್ತೆ, ಮನೆಯ ಕಷ್ಟ ವಾತಾವರಣಗಳು ಶುರುವಾಗುತ್ತೆ. ಇದಕ್ಕೆಲ್ಲ ಕಾರಣ ನಾವೇ. ಮತ್ತೆ ಇನ್ನೊಬ್ಬರನ್ನ ಹೊರಗಡೆ ಬಿಟ್ಟು ಮಾಡ್ಬೋದು. ನೋಡಿ ನೋಡಿ ತೋರಿಸ್ತಾರೆ, ಇನ್ನು ನಾವು ನೀನ್ ಮಾಡಿದ್ದು ನೀನ್ ಮಾಡಿದ್ದು ಅದಕ್ಕೆ ಯಾಕೆ ಅನುಭವಿಸ್ಬೇಕು? ತತ್ವಜ್ಞಾನಿ ಸಾಕ್ರಟಿಸ್ ಹೇಳಿದ್ದು ಇದನ್ನೇ. ಸಾಕ್ರಟಿಸ್ ಕೂಡ ಮಾನವ ನಿನ್ನ ನೀನು ತಿಳ್ಕೊ ಫಸ್ಟು, ನೀನು ಎಲ್ಲಿಂದ ಬಂದೆ, ನೀನ್ ಏನ್ ಕೆಲಸ ಮಾಡ್ಬೇಕು, ನಿನ್ ಯೋಚನೆಗಳೇನು, ನಿನ್ ಭಾವನೆಗಳೇನು, ಅದನ್ನು ಫಸ್ಟ್ ತಿಳಿ. ನಿನ್ ಯೋಚನೆ, ಭಾವನೆ, ನೀನ್ ನಡ್ಕೊಳ್ಳುವ ರೀತಿ ಅದೇನು ಅದನ್ನು ತಿಳ್ಕೊ ಫಸ್ಟು ಅಂತ ಹೇಳ್ತಾರೆ. ನಿನ್ನನ್ನು ನೀನು ತಿಳಿ. ಉನ್ನತ ಪ್ರಜ್ಞೆಯನ್ನು ಏಕೆ ಹೆಚ್ಚಿನ ಮಹತ್ವ ಹೊಂದಿದೆ ಎಂದರೆ ಇದು ನಮ್ಮನ್ನು ರಕ್ಷಿಸುತ್ತದೆ. ಉನ್ನತ ಪ್ರಜ್ಞೆ ಪ್ರತಿಯೊಬ್ಬರಿಗೂ ಇರುತ್ತೆ. ಸ್ಥೂಲ ಪ್ರಜ್ಞೆ ಬೇರೆ, ಉನ್ನತ ಮಟ್ಟದ ಪ್ರಜ್ಞೆ ಇದೆಯಲ್ಲ. ನಾವು ಯಾವಾಗ ಜೀವನದಲ್ಲಿ ಪ್ರತಿಯೊಬ್ಬರಲ್ಲೂ ಸಹಕಾರ ಮನೋಭಾವನೆ, ಕರುಣೆ ತೋರಿಸ್ತಾ ಉನ್ನತ ಮಟ್ಟದ ಪ್ರಜ್ಞೆ ಅದರಲ್ಲಿ ನಮ್ಮನ್ನು ಒಳ್ಳೆ ಮಾಡಿ ಅದೇ ಕರ್ಕೊಂಡು ಹೋಗುತ್ತೆ. ಲೌಕಿಕ ಬಂಧನದಿಂದ ಸ್ವತಂತ್ರಗೊಳಿಸುತ್ತದೆ. ಉನ್ನತ ಮಟ್ಟದ ಪ್ರಜ್ಞೆ ಲೌಕಿಕ ಬಂಧನ ತೆಗಿಬೇಡಿ. ಉನ್ನತ ಮಟ್ಟದ ಪ್ರಜ್ಞೆ ಲೌಕಿಕ ಬಂಧನ. ಸ್ಥೂಲ ಲೋಕದಲ್ಲಿ ಬಂಧನದಲ್ಲಿ ಸಿಕ್ಕಾಕೊಂಡಿರ್ತೀವಲ್ಲ, ಮನೆ, ಮಠ, ಹೆಂಡತಿ, ಮಕ್ಕಳು, ವ್ಯವಹಾರ ವ್ಯಾಪಾರಗಳಲ್ಲಿ ಸಿಕ್ಕಾಕೊಂಡಿರ್ತೀವಲ್ಲ, ಅಂತ ಹೊರಗಡೆ ಬರ್ಲಿಕ್ಕೆ ಸಿಕ್ಕಾಕೊಂಡು ನೋವು ಸಿಕ್ಕೊಂಡು ಅಲ್ಲೇ ಒದ್ದಾಡ್ತಾ ಇರ್ತೀವಲ್ಲ. ಈಗ ಸಗಣಿ ಒಳಗಡೆ ಒಂದು ಹುಳುವೆ ಇರುತ್ತೆ, ಅದು ಈಚೆಗೆ ಹಾಕಿದ್ರೆ ನಮ್ದು ಅದೇ ಗತಿ. ಒಂದು ಸಗಣಿ ತರ ಒಳಗಡೆ ಒಳಗಡೆ ಒದ್ದಾಡ್ತಾ ಇದ್ದೀವಿ, ಅದನ್ನ ಈಚೆ ಬರ್ಬೇಕು. ಪ್ರಜ್ಞೆ ಇದ್ದಾಗ ಈಚೆ ಬರ್ತಾನೆ ಅಂತ ಹೇಳ್ತಾರೆ. ಬೈಬಲಲ್ಲಿ ಹೇಳಿದಂತೆ ಅನುಭವ ಮೂಲಭೂತವಾದದ್ದು. ಅನುಭವ ಫಂಡಮೆಂಟಲ್ ಅನುಭವ ಅಂತ ಹೇಳ್ತಾರೆ. ಆದುದರಿಂದ ಅದನ್ನು ಪಡೆದುಕೊಳ್ಳಲು ಸ್ಪಷ್ಟತೆಗಳು ನಾವು ಸಂತೋಷವಾಗಿ ಜೀವಿಸಬಲ್ಲೆವು. ಸ್ಪಷ್ಟತೆ ಇದ್ದಲ್ಲಿ ಜೀವಿತದಲ್ಲಿ ಸ್ಪಷ್ಟತೆ ಅಂದ್ರೆ ಇರುವುದನ್ನು ಇರುವ ಹಾಗೆ ನೋಡುವುದು. ಅಲ್ಲೇನೋ ಕಲ್ಪನೆ ಮಾಡಿಕೊಂಡು ಹಿಂದೆ ಹಾಗಿತ್ತು ಹೀಗಿತ್ತು ಅಂತ ಹೇಳೋದಲ್ಲ. ಈಗ ಏನೋ ಒಂದು ಕಷ್ಟ ನೋವು ಮನೆಯೊಳಗೆ ಬಂದಿದೆ, ಅದ್ರ ಕಾರಣ ಏನು ಒಳಹೋಗಿ ನೋಡ್ಬೇಕು. ಅದು ನನ್ನ ಪಾತ್ರ ಏನು, ನನ್ನ ಅದು ಬಂದಿರೋ ಕಷ್ಟ ಯಾವ ರೀತಿ ನಿವಾರಿಸಬೇಕು, ಅದು ಮಾಡಬೇಕೇ ಹೊರತಾಗಿ ಇನ್ನೊಬ್ಬರು ದೂಷಣೆ ಮಾಡಿಕೊಂಡು ಕಷ್ಟವನ್ನು ಇನ್ನೂ ಜಾಸ್ತಿ ಮಾಡ್ಕೊಳ್ಳೋದಲ್ಲ. ಆ ಕಷ್ಟಕ್ಕೆ ಕಾರಣ ಏನು ಒಳಹೊಕ್ಕಿ ನೋಡಿದಾಗ ಸರಳವಾಗಿ ನಿವಾರಣೆ ಆಗುತ್ತೆ. ಅದ್ ಬಿಟ್ಬಿಟ್ಟು ಬೇರೆಯವ್ರನ್ನ ದೂಷಣೆ ಮಾಡ್ಕೊಂಡು, ಹೆಂಡತಿ ಮಕ್ಕಳನ್ನ ದೂಷಣೆ ಮಾಡ್ಕೊಂಡು, ಅಥವಾ ಅಣ್ಣ ತಮ್ಮನ ದೂಷಣೆ ಮಾಡ್ಕೊಂಡು ಇಲ್ಲ, ಯೋಗ ಮಾಡ್ತಾರೆ ಹೋಗೋರು, ಸೊಸೈಟಿ ಮೆಂಬರ್ಗಳು ನಿಧಾನವಾಗಿ ಕೂತ್ಕೊಂಡು ಇವತ್ತು ಮನೆಯಲ್ಲಿ ಇದ್ದಾರೆ, ಏನಾಗ್ತದೆ, ನನ್ನ ಮಾತ್ರ ಏನಾಗಿದೆ, ನಾನು ಏನ್ ತಪ್ಪು ಮಾಡಿದೆ ಅದು ತಿಳ್ಕೊಂಡಾಗ ನನಗೆ ಅರ್ಥ ಆಗುತ್ತೆ. ಅಲ್ಲಿ ನಾನು ನನ್ನಂತ ನನಗ ಈ ಮೂರು ಪದಗಳಿದೆಯಲ್ಲ, ಈ ಮೂರು ಪದಗಳೇ ಮನುಷ್ಯರನ್ನು ಕೆಳಕ್ಕೆ ತುಳಿತಾರೆ. ನಾನು ಹೇಳ್ದೆ ಕೇಳದೆ ಇವನೇ ಅಮ್ಮ ಏನೋ ಸಮುದ್ರ, ನಾನು ಹೇಳ್ದೆ ಕೇಳದೆ ಮಗ ನೋಡ್ಕೊಂಡು ಹೋಗ್ತಾರೆ. ಅದನ್ನೇ ನಿಧಾನ ಕೂತ್ಕೊಂಡು ಏನಪ್ಪ ನೀವು ಬೇಕಿದ್ರೆ ನಾನು ಕೇಳಬೇಕಿತ್ತಲ್ಲಪ್ಪ ಏನು ಅಂತ ಹೇಳಿ ಮಾಡಿದ್ರೆ ಅದನ್ನ ಅದು ಬಿಟ್ಬಿಟ್ಟು ಇದನ್ನೇ ಬೆಳೆಸ್ಕೊಂಡು ಹೋಗಿ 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 ನಮ್ಮ ಪ್ರಜ್ಞೆಯನ್ನು ಕೆಳಮಟ್ಟಕ್ಕೆ ಎಳಿತಾ ಇದ್ದೀವಿ. ನಾವು ಸಂತೋಷವಾಗಿ ಜೀವಿಸಬಲ್ಲೆವು. ಆಗ ಮಾತ್ರ ಇರುವುದನ್ನು ಇರುವಾಗ ನೋಡೋಣ, ಅದನ್ನು ಬದಲಾಯಿಸೋ ಪ್ರಯತ್ನ ಮಾಡ್ತಾರೆ. ಆಗ ಸಂತೋಷ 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 ಸ್ವಲ್ಪ ಹೊತ್ತು ಪಿಕ್ಚರ್ ನೋಡ್ತಾರೆ, ಟಿವಿ ನೋಡ್ತಾರೆ, ಸಂತೋಷ ಅಲ್ಲ. ಶಾಶ್ವತವಾದ ಸಂತೋಷ ಬೇಕು ನಮಗೆ. ಶಾಶ್ವತವಾದ ಸಂತೋಷ ಬೇಕಾದ್ರೆ ಇರುವುದನ್ನು ಇರುವ ಹಾಗೆ ನೋಡಬೇಕು, ಅದನ್ನು ಹೇಗೆ ರೀತಿ ಬಿಡಿಸ್ಕೋಬೇಕು, ಪ್ಲಾನ್ ಹಾಕಬೇಕು. ಆಗ ಮಾತ್ರ ನಿಜವಾದ ಸಂತೋಷ ಆತ್ಮವನ್ನು ಸ್ವತಂತ್ರಗೊಳಿಸುತ್ತದೆ ಅಂತ ಹೇಳ್ತಾರೆ. ಹೊರಗಿನ ಯಾವುದೇ ಬೆಳಕು ನಮ್ಮನ್ನು ಕತ್ತಲಿಂದ ಬೆಳಕಿನ ಕಡೆಗೆ ಕರ್ಕೊಂಡು ಹೋಗಲ್ಲ. ಈಗ ಮಹಾತ್ಮರು ಯಾರೋ ಸಾಧು ಸನ್ಯಾಸಿಗಳು ಕಾಲು ಬೆಳಗ್ಗೆ ಸಾವಿರಾರು ಕೊಡ್ತೀವಿ, ಅವ್ರು ನಮ್ಗೆ ಉದ್ಧಾರ ಮಾಡ್ತಾರೆ ಅನ್ಬಿಟ್ಟು ದೇವಸ್ಥಾನಕ್ಕೆ ಹೋಗ್ತೀವಿ, ಬೇಕಾದಷ್ಟು ಪೂಜೆ ಅಭಿಷೇಕ ಮಾಡ್ತೀವಿ, ಆ ದೇವ್ರು ನಮ್ಗೆ ಉದ್ಧಾರ ಮಾಡ್ತಾರೆ. ನನ್ನೊಳಗಡೆ ಒಂದು ರಾಶಿ ಕಸ ತುಂಬಿಕೊಂಡ್ಬಿಟ್ಟು ಯಾರು ಉದ್ಧಾರ ಮಾಡ್ತಾರೆ? ನಾನೇ ತಿಳ್ಕೊಂಡು ನನ್ನೊಳಗಿರೋ ಕಸಗಳನ್ನೆಲ್ಲ ತೆಗೆದ ಹೊರಗಡೆ ಇರೋ ಜ್ಯೋತಿ ಪ್ರಕಾಶ, ಆತ್ಮ ಜ್ಯೋತಿ ಪ್ರಕಾಶವನ್ನು ಆ ಬೆಳಕು ನನ್ನೊಳಗೆ ಇದೆ, ಹೊರಗಡೆಗೆ ಯಾವ ಬೆಳಕನ್ನು ಹಚ್ಚಲಿಕ್ಕೆ ಸಾಧ್ಯ ಇಲ್ಲ ಅನ್ನೋದು ಚೆನ್ನಾಗಿ ಮನಸ್ಸು ಮಾಡ್ಕೋಬೇಕು. ಮಾಡಿ ದಾನ, ಧರ್ಮ, ಕರುಣೆ, ಪ್ರೀತಿ, ವೃದ್ಧರು, ಅನಾಥರು, ನಾನು ಕೊಟ್ಟೆ ಅನ್ನೋದನ್ನು ಬಿಟ್ಟು ಸಹ ಸಹಾಯ ಮಾಡ್ತಾ ಬಂದ್ರೆ ನಿನ್ನಲ್ಲಿರುವ ಜ್ಯೋತಿ ಪ್ರಕಾಶಗಳು ಆತ್ಮ ಅವಾಗ ಜ್ಞಾನ ಮಾರ್ಗ ಆ ಬೆಳಕಿನಲ್ಲಿ ನೀನು ಮುಂದಕ್ಕೆ ಹೋಗ್ತೀವಿ ಹೇಳ್ತಾರೆ. ಇದು ಬಾಹ್ಯ ಪ್ರಪಂಚದ ಅನುಭವಗಳಿಂದ ಕೇವಲ ಜ್ಞಾನ ಸಂಪಾದನೆಯಿಂದ ಬರುವಂತಹದ್ದಲ್ಲ, ಅದು ಜ್ಯೋತಿ. ಬಾಹ್ಯ ಪ್ರಪಂಚ ಅಂದ್ರೆ ಹೊರಗಡೆ ಪ್ರಪಂಚದಲ್ಲಿ ನಾವೆಷ್ಟೋ ವಿದ್ಯೆಗಳು ಕಲ್ತಿದ್ದೀವಿ, ವ್ಯವಹಾರ ಮಾಡಕ್ ಕಲ್ತಿದ್ದೀವಿ, ವ್ಯಾಪಾರ ಮಾಡಕ್ ಕಲ್ತಿದ್ದೀವಿ. ಅದರಿಂದ ಆ ಅನುಭವದಿಂದ ನಮ್ಮ ಜ್ಞಾನ ಸಂಪಾದನೆ ಆಗುಲ್ಲ ಅಂತ ಹೇಳ್ತಾರೆ. ಜ್ಞಾನವೇ ಬೇರೆ, ಅನುಭವಗಳೇ ಬೇರೆ, ಅನುಭವವೇ ಬೇರೆ. ಜ್ಞಾನ ಸಂಪಾದನೆ ಆಗ್ಬೇಕಾದ್ರೆ ಒಳ ತಿರುಳನ್ನು ಒಳ ಹುಟ್ಟಿ ನೋಡಿದಾಗ ಮಾತ್ರ ಜ್ಞಾನ ಸಂಪಾದನೆ ಆಗುವುದು. ನಮ್ಮ ಪ್ರಜ್ಞೆ ಎತ್ತರಕ್ಕೆ ಏರಿಸಿದರೆ ಅನುಭವ ನಮ್ಮಲ್ಲಿಯೇ ಬೆಳಕ ಮಾಡುತ್ತದೆ. ಆ ಉನ್ನತ ಮಟ್ಟದ ಪ್ರಜ್ಞೆ ಇದೆಯಲ್ಲ, ಅದು ಎತ್ತರಕ್ಕೆ ಏರಿಸಬೇಕಾದ್ರೆ ನಾವು ನಾನು ನಂದು ಇನ್ನೊಂದು ಸ್ವಾರ್ಥವನ್ನು ಬಿಟ್ಟಾಗ ಆ ಪ್ರಜ್ಞೆ ಮೇಲಕ್ಕೆ ಎದ್ದೇಳ್ತದೆ, ಅದು ನಮಗೆ ದಾರಿ ತೋರಿಸುತ್ತದೆ ಅಂತ ಹೇಳ್ತಾರೆ. ಇಲ್ಲಿವರೆಗೂ ಸಂಕುಚಿತ ದೈಹಿಕ ಆಸೆ ಆಕಾಂಕ್ಷೆಗಳ ಗುರಿಗಳನ್ನು ಹೊಂದುತ್ತೇವೆ.
ಅಲ್ಲಿವರೆಗೂ ಅಲ್ಲಿ ಮಾತ್ರ ಸಂಕುಚಿತ ಇಷ್ಟೇ ಪ್ರಪಂಚ, ಕಪ್ಪೆ ಬಾನುಲಿ ನನ್ನೇ ಪ್ರಪಂಚ ಅಂತಲ್ಲ, ಹಾಗೆ ಈ ಸಂಸಾರ ಇದೇ ನನ್ನ ಪ್ರಪಂಚ ಅಂತ ಅಲ್ಲೇ ಕೂತಿದ್ದೀವಿ. ಅದು ಹೊರಗಡೆ ಬೇಕಾದಷ್ಟಿದೆ ಜ್ಞಾನ, ನಮಗೆ ಗೊತ್ತೇ ಇಲ್ಲ. ಅದನ್ನು ಹೊರಗಡೆ ಬರಬೇಕು, ಬಿಡುಗಡೆ ಆಗ್ಬೇಕು ಅಂದ್ರೆ ಶಂಕರಾಚಾರ್ಯ ಹೇಳಿದಂತೆ ಬೆಂಕಿಯು ಒಣಕಟ್ಟಿಗೆಯನ್ನು ದಹಿಸುವುದಲ್ಲದೆ ಹಸಿ ಕಟ್ಟಿಗೆಯನ್ನು ದಹಿಸುವುದಿಲ್ಲ. ನಾವು ಒಣಕಟ್ಟಿಗೆ ಅಂತಂದ್ರೆ ಎಲ್ಲ ಹೋಗಿ ಹೊರಗಡೆ ಇರೋ ಆಲೋಚನೆಗಳು, ಭಾವನೆಗಳು, ನಾವು ಮಾಡಿರುವ ಸಂಪಾದನೆಗಳು, ಹೊರಗಡೆ ತುಮಕೂರುಗಳೆಲ್ಲ ಶ್ರೀ ಆಗ ಜ್ಞಾನ ಜ್ಯೋತಿ ಪ್ರಕಟಗೊಳ್ಳುತ್ತೆ ಹೇಳ್ತಾರೆ. ಲೌಕಿಕ ಬಂಧನಗಳಿಂದ ಬಿಡುಗಡೆ ಹೊಂದಿದ ಮನಸ್ಸನ್ನು ದಹಿಸುವುದಲ್ಲದೆ ಬಂಧನಕ್ಕೊಳಗಾದ ಮನಸ್ಸನ್ನು ದಹಿಸುವುದಿಲ್ಲ. ಲೌಕಿಕ ಬಂಧನ ಸುತ್ತ ಇರುತ್ತಲ್ಲ ನಮ್ಮ ಪ್ರಪಂಚ, ಬಂಧನಕ್ಕೊಳಗಾಗ್ಬಿಟ್ಟಿದೀವಲ್ಲ, ನಾನು ನಾನು ನನಗೆ ಬೇಕು ಬೇಕು ಅಂತ ಇದೀವಲ್ಲ, ಆ ಬಂಧನಗಳಿಂದ ಬಿಡುಗಡೆ ಆದಾಗ ಮಾತ್ರ ನಮಗೆ ಬೆಳಕು ಜ್ಯೋತಿ ಪ್ರಕಾಶಗೊಳ್ಳುತ್ತೆ. ಬಂಧನಕ್ಕೊಳಗಾದ ಮನಸ್ಸಿನಿಂದ ಏನು ಪ್ರಯೋಜನ ಇಲ್ಲ ಅಂತ ಹೇಳ್ತಾರೆ. ಸಾಮಾನ್ಯವಾಗಿ ದೈನಂದಿನ ಜೀವನದಲ್ಲಿ ನಮ್ಮೆಲ್ಲಾ ಪ್ರಕ್ರಿಯೆಗಳು ದೇಹ ಭಾವನೆ ಮತ್ತು ಲೌಕಿಕ ಮನೋಭಾವದಿಂದ ಕೂಡಿದೆ. ದೈನಂದಿನ ಜೀವನ ನಾವು ನಡೆಸ್ತಾ ಇದ್ದೀವಲ್ಲ, ದಿನನಿತ್ಯ ಜೀವನ, ಅದರಲ್ಲಿ ದೇಹ ಭಾವನೆ, ಲೌಕಿಕ ಜೀವನ, ದೇಹದ ಬಗ್ಗೆ ತುಂಬಾ ಗಮನ ಕೊಡೋದು. ಈಗೆಲ್ಲ ನೋಡ್ತಾ ಇದ್ದೀರ, ವಾಕಿಂಗ್ ಮಾಡ್ತಾರೆ, ಯೋಗ ಮಾಡ್ತಾರೆ, ಏನೋ ಬದಲಾವಣೆ ಆಗುತ್ತೆ ಅಂತ ಮನೆ ಕಡೆ ಇರುವುದು ಹಾಗೆ ಇರುತ್ತೆ. ಇದು ನನ್ನ ದೇಹ, ನನ್ನ ಮನಸ್ಸು ಸ್ಪಷ್ಟವಾಗಿದೆ, ಮನಸ್ಸು ಪೂರ್ವಾಗ್ರಹ ಪೀಡಿತವಾಗಿದೆ. ಈ ದೈಹಿಕ ಭಾವನೆಗಳನ್ನು ಬದಲಾಯಿಸಿಕೊಂಡ್ರೆ ಮಾನವ ದೇಹ ಸರಿ ಹೋಗುತ್ತೆ, ಮನಸ್ಸು ಕೆಳ ಮನಸ್ಸು ಸ್ವಲ್ಪ ಸರಿ ಹೋಗುತ್ತೆ. ಆದರೆ ಮನಸ್ಸು, ಉನ್ನತ ಮನಸ್ಸು ಪೂರ್ವಾಗ್ರಹ ಅಂದ್ರೆ ಹಿಂದಿನ ಅನುಭವಗಳು, ಹಿಂದಿನ ಭಾವನೆಗಳು ತುಂಬಿಕೊಂಡಿದ್ದೀವಲ್ಲ, ಅದು ಪೀಡಿತವಾಗಿದೆ ಅಂತ ಹೇಳ್ತಾ ಇರ್ತಾರೆ. ಈ ದೇಹ ಭಾವ ಮತ್ತು ಲೌಕಿಕ ಮನೋಭಾವಗಳಿಂದ ಬಿಡುಗಡೆಯನ್ನು ತೀವ್ರತರವಾದ ಆಂತರಿಕ ಅವಲೋಕನದಿಂದ ಇಂದ್ರಿಯ ಗ್ರಾಹ್ಯವಾದ ವಸ್ತುಗಳನ್ನು ಅಶಾಶ್ವತ ಸ್ವಭಾವವುಳ್ಳ ಮತ್ತು ಶಾಶ್ವತ ಸುಖವನ್ನು ನೀಡಲಾರವು. ಅಶಾಶ್ವತ, ಯಾವ ಸುಖ ಕೊಡಲ್ಲ. ಈಗ ಮನೆ ಕಟ್ಟಿ ಎಷ್ಟು ದಿವಸ ಆಗುತ್ತೆ? 100 ವರ್ಷ. ಒಂದು ಕಾರ್ ಬರುತ್ತೆ, ಎಷ್ಟು ದಿವಸ ಸರಿಯಾಗಿರುತ್ತೆ? ಒಂದು 20 ವರ್ಷ ಅಥವಾ 10 ವರ್ಷ ಅದು ಇರಬೇಕು. ಅದು ಶಾಶ್ವತ ಅಲ್ಲ. ಶಾಶ್ವತವಾದ ಸುಖ ಬೇಕು ಅಂತಂದ್ರೆ ಬೇಕು ನಿಜ, ಎಲ್ಲ ಬಿಟ್ಬಿಟ್ಟು ಕಾಡು ಹೋಗಿ ಅಂತ ಹೇಳ್ತಾ ಇದ್ದೆ, ಅಂಟ್ಕೋಬಾರ್ದು. ಎಷ್ಟು ಬೇಕು ಅಷ್ಟು ಮಾಡ್ಬೇಕು. ಅದೇ ಕೆಲವರು ತುಂಬಾ ಕಾರ್ ಮೇಲೆ ಅಭಿಪ್ರಾಯ, ಅಯ್ಯೋ ಕಾರು ಅಂದ್ರೆ ಪ್ರಾಣ, ಮನೆ ಅಂದ್ರೆ ಪ್ರಾಣ, ಮಕ್ಕಳು ಅಂದ್ರೆ ಪ್ರಾಣ. ಏನ್ ಕೊಡ್ತಾರ? ಅದೆಲ್ಲಾಯ್ತು ಆ ಪ್ರೀತಿ, ಎಲ್ಲಾಯ್ತು ಅದು ಸಂತೋಷ ಅಲ್ವಾ? ಎಷ್ಟು ಬೇಕು ಅಷ್ಟು. ಅತಿಯಾದ್ರೆ ಮೋಹ. ಒಂದ್ ಕಡೆ ಹೇಳ್ತಾರೆ, ಮೌನ ಮಾಡಿದೆ ನಮ್ಮ ಹೃದಯವನ್ನು ಕಿತ್ತಿ ಕಿತ್ತಿ ರಕ್ತದಿಂದ ಕಾಲು ತೊಳೆಯಬೇಕು ಅಂತ. ಹಾಗಂದ್ರೆ ಹೃದಯ ಕೇಳುವಂತ ಅರ್ಥ ಅಲ್ಲ. ಮೋಹವನ್ನು ಕಿತ್ತು ಹಾಕುವುದು ಹೃದಯ ಕಿತ್ತಿದಂತೆ. ಅಷ್ಟು ಮೋಹದಿಂದ ಅಷ್ಟು ಬೆಳೆಸ್ಕೊಂಡ್ಬಿಟ್ಟಿದೀವಿ. ಮೋಹ, ಮಕ್ಕಳ ಮೇಲೆ ಮೋಹ, ಆಸ್ತಿ ಮೇಲೆ ಮೋಹ. ಆ ಮಕ್ಕಳೇನಾದ್ರು ತೊಂದರೆ ಕೊಟ್ಟು ಹೊರಟೋದಾಗ ಎಂಥ ನೋವು ಬರುತ್ತೆ. ಅವ್ನು ಹೋಗೋದೇ ಗ್ಯಾರಂಟಿ. ಮೊದಲೇ ತಿಳ್ಕೊಂಡ್ಬಿಡ್ಬೇಕು. ಅವ್ನು ಮದುವೆ ಮಾಡ್ಕೊಂಡಾನೆ ಅವ್ನ ಕಡೆಗೆ ಹೋಗ್ಲಿ ಅಂತ ಬಿಟ್ಬಿಡ್ಬೇಕು. ಅವನೇ ನನ್ನ ಸಾಕ್ತಾನೆ, ಅವನೇ ನನ್ನ ಮಕ್ಕಳೆಲ್ಲ ಕೂಗ್ತಾನೆ ಅಂತ ಯಾಕೆ ಅನ್ಕೋಬೇಕು? ಅಲ್ವಾ? ನಮ್ಮ ಕರ್ತವ್ಯ, ನಮ್ಗೆ ಏನ್ ಮಾಡ್ಬೇಕು ಮಾಡ್ಬೇಕು. ಹೋಗ್ತಾ ಇರ್ತಾರೆ, ಹೋಗಪ್ಪ. ಅದಕ್ಕೆ ಅವ್ನು ಶಾಪ ಹಾಕೊಂಡು ಬೈಕೊಂಡು, ಸೊಸೆ ಬೈಕೊಂಡು, ಮನೆ ಮಾಡ್ಕೊಂಡು ಬೈಕೊಂಡು ಕೂತ್ಕೊಂಡಲ್ಲ, ಇನ್ನೊಂದಷ್ಟು ಕರ್ಮದ ಹೊರೆಯನ್ನು ಜಾಸ್ತಿ ಮಾಡ್ತೀವಿ. ಆದಷ್ಟು ಶಾಂತ ರೀತಿಯಲ್ಲಿ ವರ್ತಿಸ್ತಾ ಬಂದ್ರೆ ಅವಾಗ ಮಾತ್ರ ಜೀವನ ಜೀವಿಸುವುದಕ್ಕಾಗುತ್ತದೆ. ಜೀವನ ಜೀವಿಸುವುದಕ್ಕೆ ಎಲ್ಲವನ್ನು ಶಾಂತವಾಗಿ ಮಾಡ್ತಾ ಬರಬೇಕು. ಬುದ್ಧನ ವಾಣಿಯಂತೆ ಇಂದ್ರಿಯ ಗ್ರಾಹ್ಯ ವಸ್ತು ಆಸೆಗಳ ಬಂಧನ ಅಲ್ವಾ? ಬಂಧನ. ಇಂದ್ರಿಯ ಗ್ರಾಹ್ಯ ಅದು. ಇಂದ್ರಿಯ ಅಂದ್ರೆ ಪಂಚೇಂದ್ರಿಯ ಇದೆಯಲ್ಲ ನಮ್ಮಲ್ಲಿ, ಕಣ್ಣು, ಮೂಗು, ಕಿವಿ, ನಾಲಿಗೆ ಎಲ್ಲ ಅವು ಬೇಕು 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 ಅನ್ನೋದನ್ನೆಲ್ಲ ನೋಡ್ಕೊಳ್ತಾ ಇದೆಯಲ್ಲ. ಒಂದ್ಸಾರಿ ತಿಂದಿದ್ದ ವಸ್ತು ಇನ್ನೊಂದ್ಸಾರಿ ಬೇಕು. ಅದಕ್ಕೆ ಇನ್ನೊಂದು ಕಥೆಗಳು ಬರ್ತಿರ್ತಾರೆ. ಅವ್ರ ಮನೇಲಿ ಅಷ್ಟು ಚೆನ್ನಾಗಿತ್ತು, ನಮ್ಮ ಮನೇಲಿ ಇಷ್ಟು ಚೆನ್ನಾಗಿ ಮಾಡ್ತಿದ್ರು, ಅವ್ರ ಮನೇಲಿ ಅಷ್ಟು ಚೆನ್ನಾಗಿತ್ತು, ಎಲ್ಲ ನೋಡ್ಕೊತಾ ಇದ್ದೀವಿ. ಯಾವುದೋ ಒಂದು ಸಿಹಿ ತಿನ್ಕೊಂಡು ಸುಮ್ಮನೆ ಹೋಗೋದೇ ಇಲ್ಲ, ಅದಕ್ಕೇನೋ ಕತೆ ಕೊಡ್ತದೆ. ಅದು ಇಂದ್ರಿಯ ಗ್ರಾಹ ವಸ್ತುಗಳನ್ನು ತುಂಬಿಕೊಂಡಿರೋದ್ರಿಂದ ನಮ್ಮ ಮನಸ್ಸನ್ನು ಶಾಂತಿನೇ ಇಲ್ಲ ನಮಗೆ. ಶಾಂತಿ ಶಾಂತಿ ಅಂತ ಅನ್ಸ್ಕೊಂಡೇ ಅಂತ ಹೇಳ್ತಾರೆ. ದೀವಿಗೆಗೆ ನಡೆದುಕೊಂಡು ಗಾಳಿ ಬೀಸುವ ವಿರುದ್ಧ ದಿಕ್ಕಿಗೆ ಓಡಿ ಕೈ ಸುಟ್ಟುಕೊಂಡಂತೆ. ಒಂದೇನೋ ದೀವಿಗೆ ಅಂದ್ರೆ ಇಟ್ಕೊಂಡು ಗಾಳಿ ವಿರುದ್ಧವಾಗಿ ಹೋದ್ರೆ ಏನಾಗುತ್ತೆ? ಆ ಗಾಳಿ ಹಿಂದೆ ಬರುತ್ತೆ. ಆ ಹೊಗೆ ಏನಾಗುತ್ತೆ? ಬೆಂಕಿ ಕೈ ಸುಡು. ಹಾಗೆ ನಾವು ವಿರುದ್ಧ ದಿಕ್ಕಿನಲ್ಲಿ ಹೋಗ್ತಾ ಇದ್ದೀವಿ ಅಂತ ಹೇಳ್ತಾ ಇದ್ದಾರೆ. ವಿರುದ್ಧ ದಿಕ್ಕಿನಲ್ಲಿ ಹೋಗ್ತಾ ಇದ್ದೀವಿ, ಗಾಳಿ ಬೀಸುವ ಜೊತೆ ಹೋಗ್ತಾ ಇಲ್ಲ. ಅಂದ್ರೆ ಸಹಜವಾಗಿ ಪ್ರಕೃತಿಯಲ್ಲಿ ಇರುವಂತ ಸದ್ಗುಣಗಳ ಪ್ರಕಾರ ನಡಿಬೇಕು. ಗಿಡ ಮಳೆ ಬಂದಾಗ ಅದು ಹೂವು ಅರಳುತ್ತೆ, ಕಾಯಿ ಬಿಡುತ್ತೆ, ಅದು ನೋಡ್ತಾ ಇದ್ದೀವಿ. ಆದ್ರೂ ಬುದ್ಧಿ ಬರಲಿಲ್ಲ. ನಾವೇ ವಿಶೇಷವಾಗಿ ಏನೋ ತಯಾರು ಮಾಡ್ಕೊಂಡು ಮಾಡ್ತಾ ಇರ್ತೀವಿ. ಅದೇ ರೀತಿ ಭೌತಿಕ ವಸ್ತುಗಳಿಂದ ಶಾಶ್ವತ ದೊರಕುತ್ತದೆ ಎಂದು ಅಜ್ಞಾನದಿಂದ ಅವುಗಳಂತೆ ಓಡುತ್ತೇವೆ. ಭೌತಿಕ ವಸ್ತುಗಳು ಅಂತಂದ್ರೆ ನಮ್ಮ ಜೀವನ, ಲೌಕಿಕ ಜೀವನದಲ್ಲಿರುವಂತಹ ವಸ್ತುಗಳನ್ನೆಲ್ಲ ನೋಡಿ ನೋಡಿ ಅದರಿಂದ ಮಾತ್ರ ನಾವು ಬದುಕೋದು, ಇಲ್ಲದೆ ಅಂದ್ರೆ ಜೀವನನೇ ಇಲ್ಲ ಅಂತ ಹೇಳ್ಕೊಂಡು ಜೀವನವನ್ನು ಮಾಡ್ತಾ ಇದ್ದೀವಿ ಅಂತ ಹೇಳ್ತಾರೆ. ಇದರೊಳಗೆ ಇನ್ನೊಂದು ಹೇಳ್ತಾರೆ, ನಾವು ಒಂದು ವಿಷಯವನ್ನು ಎಚ್ಚರಿಕೆಯಿಂದ ಗಮನಿಸಬೇಕು. ಲೌಕಿಕ ಬಂಧನಗಳಿಂದ ಮತ್ತು ಆಸೆಗಳಿಂದ ಬಿಡುಗಡೆ ಎಂದರೆ ಜೀವನದ ಬಗ್ಗೆ ಉಪೇಕ್ಷೆ, ನಿಷ್ಕ್ರಿಯತೆ, ನಿರಾಶೆ ಮತ್ತು ಜಡತ್ವ ಎಂಬ ಅರ್ಥವಲ್ಲ. ನೀವು ಸಂಸಾರ ಬಿಟ್ಬಿಟ್ಟು ಇದ್ಬಿಡಿ ಅಂತ ಹೇಳ್ತಾ ಇಲ್ಲ ಇಲ್ಲಿ. ಸಂಸಾರದಲ್ಲೇ ಕರ್ತವ್ಯಗಳನ್ನು ಮಾಡಲೇಬೇಕು. ಕರ್ತವ್ಯ ಮನೆಯಲ್ಲಿ ನೋಡಿ ನಡೆಸ್ಬೇಕು, ಮಕ್ಕಳು ಸಾಕ್ಬೇಕು, ಹೆಂಡತಿ ಚೆನ್ನಾಗಿ ಸಾಕ್ಬೇಕು, ಗಂಡ ಚೆನ್ನಾಗಿ ನೋಡ್ಕೊಳ್ಬೇಕು, ಅಣ್ಣ ತಮ್ಮ ಚೆನ್ನಾಗಿ ನೋಡ್ಕೊಂಡು, ಇದೆಲ್ಲ ಕರ್ತವ್ಯಗಳೇ. ಅದನ್ನ ಅಂಟುಕೊಳ್ಳದೆ ಮಾಡ್ಬೇಕು ಅಂತ. ನಾನೀಗ ಮಕ್ಕಳು ಚೆನ್ನಾಗಿ ನೋಡ್ಕೊತಾ ಇದ್ರೆ ಅವ್ನು ನನ್ನ ಸಾಕ್ತಾನೆ ಅಂತ ಚಿಕ್ಕ ಮಗುವಿಂದಲೇ ಊಹೆ ಕಲ್ಪನೆ ಮಾಡ್ಕೊಂಡು ಅವ್ನು ಮಾಡದೇ ಇದ್ದಾಗ ದೂಷಣೆಗಳು, ನೋವು ಬೇಡ, ನಮ್ಮ ಡ್ಯೂಟಿ ಮಾಡ್ತಾರೆ. ಈಗ ನೋಡಿ, ಒಂದು ಪ್ರಾಣಿ ನೋಡಿ, ನಾಯಿ ಆಗಲಿ ಹಸು ಆಗಲಿ ಅದಕ್ಕೊಂಚೂರು ಹಾಲು ಕುಡಿಸ್ತಾ ಇರ್ತದೆ. ಅದು ಸ್ವಲ್ಪ ದೊಡ್ಡದಾಗ್ತಿದೆ, ಅದು ಹತ್ರಕ್ಕೆ ಹೋಗಿ ಹೋಗ್ತಾರೆ. ಅದರಿಂದ ಎಷ್ಟು ಕಲಿಬೋದು ಅದು? ಆ ದೊಡ್ಡ ಕತ್ತೆಗಳಾಗಿ 20 ವರ್ಷ 30 ವರ್ಷ ನನ್ನ ಮಗ ನನ್ನ ಮಗ ಅಂತ ಹೊಟ್ಟೆ ಇಟ್ಕೊಂಡು ಅವನೇ ಅವ್ರ ಭಾವನೆಗಳನ್ನೆಲ್ಲ ಅವ್ರು ತುಂಬಿ ಅವನ್ನ ಬೆಳ್ಸೋಕ್ ಹೋಗೋದು. ಅದು ವಿರುದ್ಧವಾಗಿ ಅವ್ನು ನಡ್ಕೊಂಡಾಗ ಅವಳ ಕೋಪ, ದ್ವೇಷ. ನನ್ನ ಮಗನ ಅವ್ನು ಸಾಕ್ತೆ, ಇವ್ನು ಸಾಕ್ತೆ, ಎಷ್ಟು ಕಷ್ಟ ಫೀಸ್ ಕಟ್ಟೆ, ನೀನ್ ಕರ್ತವ್ಯ ನೀನ್ ಮಾಡ್ದೆ ಅಂತ ನಡ್ಕೊಂಡ್ರೆ ಇರೋದಿಲ್ಲ ಅಂತ ಹೇಳ್ತಾರೆ. ಹಾಗಾಗಿ ಸಂಸಾರದಲ್ಲಿ ಜಡತ್ವ ಇರ್ಬಾರ್ದು. ಯಾಕೆ ಮಾಡ್ಬೇಕು, ನಾನು ಮಾಡ್ತಾನೆ ಇಲ್ವೋ, ನಾನು ಸರಿ ನೋಡ್ಕೋತಾನೆ ಇಲ್ವೋ ಆಗ್ತದೆ. ನಿರಾಸಕ್ತಿ ಇರಬಾರ್ದು, ನಿಷ್ಕ್ರಿಯತೆ, ಕ್ರಿಯತೆ ಇರಬೇಕು, ಕೆಲಸ ಮಾಡ್ತಾ ಇರ್ಬೇಕು ಅಷ್ಟೇ. ಮನೆಯ ಪ್ರತಿಯೊಂದು ವಸ್ತುಗಳನ್ನು ನೀವು ನೋಡಿದಾಗ ಎಷ್ಟೋ ಬರೀ ಮನೆಯಲ್ಲಿರೋ ಪೊರ್ಕೆ ಕಸ ಗುಡಿಸ್ಕೊಂಡು ಮೂಲೆ ಬಿಟ್ಕೊಡ್ತೀವಿ. ಅದು ನಾನು ಗುಡಿಸ್ದೆ ನಾನು ಗುಡಿಸ್ದೆ ಅಂತ ಹೇಳ್ತಾ ಯಾವಂತಾದ್ರು ಇಲ್ಲ. ಹಾಗೆ ನಾವು ಕೂಡ ಪ್ರತಿಯೊಂದು ವಸ್ತುವನ್ನು ನೋಡ್ತಾ ನೋಡ್ತಾ ಕಲಿಯುವಂತ ಬೇಕಾದಷ್ಟಿದೆ ಅಂತ ಹೇಳ್ತಾರೆ.
ಸತ್ಯವಿದು ಕನ್ನಡ ನಾಡಲಿ ಹುಟ್ಟಲು ಪುಣ್ಯವು ಬೇಕು, ದೇವರ ದಯೆಯಿಂದಲಿ ಈ ಭಾಗ್ಯವು ದೊರೆತರೆ ಸಾಕು. ಹೊಯ್ ಆಹುಮಕು ಉಮಕು ಆಹುಮಕು ಉಮಕು ಆಹುಮಕು ಉಮಕು ಆಹುಮಕು ಆ.